ಹಾಯ್, ಹಲೋ ಫ್ರೆಂಡ್ಸ್, ನಮಸ್ತೆ. ನಮ್ಮ ಹೊಸ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಸರದಾರರೇ, ಸ್ಪೆಷಲ್ thanks. ನಿಮ್ಮ ಒಂದೇ ಒಂದು ಸಬ್ಸ್ಕ್ರೈಬು ನಮ್ಗೆ ಇನ್ನೇನೋ ಮಾಡಬೇಕು, ಇನ್ನೇನಾದರೂ ಹೇಳಬೇಕು ಅಂತ ಒಂದು ಆಸೆ ಮೂಡ್ತಾಯಿದೆ. ಇನ್ನೊಂದೇನೆಂದರೆ, ಸುಮಾರು ಸಾವಿರಾರು ಜನ ಈ ಶಾರ್ಟ್ಸು ವೀಡಿಯೋಸ್ ನೋಡ್ತಾ ಇದ್ದೀರಾ, ಆದರೆ ಒಂದು ಸಬ್ಸ್ಕ್ರೈಬ್, ಒಂದು ಶೇರ್, ಒಂದೇ ಒಂದು ಲೈಕು ನಮಗೆ ಎನರ್ಜಿ ತಂದುಕೊಡುತ್ತೆ, ಬೂಸ್ಟ್ ತಂದುಕೊಡುತ್ತೆ. ಹಾಗಾಗಿ ದಯಮಾಡಿ ಆ ನಿಟ್ಟಿನಲ್ಲಿ ನೀವು ನಮಗೆ ಸಹಾಯ ಮಾಡ್ತೀರಿ ಅಂತ ಭಾವಿಸ್ತಾ, ನಿಮ್ಮ ಸಮಯ, ನಿಮ್ಮ ಜೀವನದ ಕಾಲ, ನಿಮ್ಮ ಗಳಿಗೆ ತುಂಬ ಚೆನ್ನಾಗಿರಬೇಕು. ಹೇಗೆ ಕಾಲಚಕ್ರ ನಿಲ್ಲೋದಿಲ್ಲ, ಹಾಗೆ ನಿಮ್ಮ ಲೈಫ್ ಕೂಡ ನಿಂತ ನೀರಾಗಬಾರ್ದು, ಹರಿಯೋ ನೀರಾಗಬೇಕು. ಅದಕ್ಕೆ ನಾನು ಗಡಿಯಾರವನ್ನು ಹಿಂದೆ ತೋರಿಸ್ತಾ ನಿಮಗೆ ಗಡಿಯಾರದ ಸಂಕೇತವನ್ನು ನಿಮ್ಮ ಲೈಫಲ್ಲಿ ನೀವು ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಹೇಳ್ತಿದ್ದೀನಿ. ಫ್ರೆಂಡ್ಸ್, ಇದನ್ನು ನಾವು ಈಗ ನಡೀತಾ ಇರ್ತಕ್ಕಂಥ ನವಂಬರ್, ಡಿಸೆಂಬರ್, ಜನವರಿ ಈ ಮಾಸವನ್ನು ನಾವು ಹೇಮಂತ ಋತು ಅಂತ ಹೇಳಿ ಕರಿತೀವಿ. ಏನಾಗಂದರೆ ಚಳಿಗಾಲ. ಈ ಸಮಯದಲ್ಲಿ ಇಡೀ ಭೂಮಂಡಲ, ಪ್ರಕೃತಿ, ಪ್ರಾಣಿ, ಪಕ್ಷಿ, ಮನುಷ್ಯ ಎಲ್ಲರೂ ಮುದುಡಿ ಕುಳಿತಿರ್ತಕ್ಕಂತಹ ಒಂದು ಸಮಯ. ಲವಲವಿಕೆ ಇರೋದಿಲ್ಲ, ಚಟುವಟಿಕೆ ಇರೋದಿಲ್ಲ, ಪಾದರಸದ ಥರ ಎದ್ದು ನಾವು ಕೆಲಸ ಮಾಡೋದಿಲ್ಲ, ಪ್ರಾಣಿಗಳು ಗುಹೆಯಿಂದ ಹೊರ ಬರೋದಿಲ್ಲ, ಪಕ್ಷಿಗಳು ಹಕ್ಕಿ ಗೂಡಿಂದ ಹಾರೋದಿಲ್ಲ, ಮನುಷ್ಯರು ಅಷ್ಟೇ ತಮ್ಮ ತಮ್ಮ ಕೆಲಸಕ್ಕೆ ಆಸಕ್ತಿಯಿಂದ ಹೊರಡೋದಿಲ್ಲ. ಹೇಗೆ ಹಿಮ, ಮಂಜು, ಫಾಗು ಇಡೀ ಭೂಮಂಡಲವನ್ನು ಮುಚ್ಚಾಕಿರುತ್ತೆ. ನಾವು ಹೆಂಗೆ ಚಳಿಗಾಲದಲ್ಲಿ ಕಂಬಳಿ ಹೊದ್ಕೊಂಡು ಮಲಗ್ತಿರಲ್ಲ, ಆ ರೀತಿ ಪ್ರಕೃತಿಯನ್ನು ನೀರವ ಮೌನವಾಗಿ ಮಾಡಿರುತ್ತೆ. ಹಾಗಿದ್ಮೇಲೆ ಈ ಸಮಯದಲ್ಲಿ ಜೀವನ ಹೇಗೆ? ಎಸ್, ಮನುಷ್ಯನಿಗೆ ಬೇವು ಬೆಲ್ಲ ಹೇಗೆ ಮುಖ್ಯವೋ ಅದೇ ರೀತಿ ವಸಂತಕಾಲ ಮತ್ತು ಹೇಮಂತ ಋತು ಎರಡೂ ಕೂಡ ಬಹಳ ಮುಖ್ಯ ಆಗುತ್ತೆ. ಯಾಕಂದರೆ ಮೈನಸ್ಸು ಪ್ಲಸ್ ಎರಡೂ ಇರಬೇಕು ಜೀವನದಲ್ಲಿ. ಸುಖ ದುಃಖ ಎರಡೂ ಇದ್ದರೆ ಮಾತ್ರ ನಮ್ಮ ಲೈಫ್ಗೆ ಒಂದು ಅರ್ಥ ಬರುತ್ತೆ. ಹಾಗಾಗಿ ಈ ಒಂದು ಚಳಿಗಾಲವನ್ನು ನೀವು ಮೌನಕ್ಕೆ ಶರಣಾಗದೆ ಅದೇ ಆಸಕ್ತಿ, ಅದೇ ಲವಲವಿಕೆಯಿಂದ ನಿಮ್ಮ ನಿಮ್ಮ ಕೆಲಸ ಆಗಲಿ. ನಿಜವಾಗ್ಲೂ ನಿಮಗೆ ಆ ಒಂದು ಕೆಲಸಗಳೇ ನಿಮ್ಮ ಜೀವನಕ್ಕೆ ಕೈ ಹಿಡಿಯುತ್ತೆ. ಮೈಗಳ್ಳತನ, ಸೋಮಾರಿತನವನ್ನು ಬಿಟ್ಟು ನಿಮ್ಮ ನಿಮ್ಮ ಕೆಲಸಗಳನ್ನು ನೀವು ಪ್ರಾರಂಭ ಮಾಡಿ. ನಿಮ್ಮ ಆತ್ಮಸ್ಥೈರ್ಯ ನಿಮಗಿದ್ರೆ ಸಾಕು ಫ್ರೆಂಡ್ಸ್. ಇಷ್ಟನ್ನೇ ಹೇಳ್ತಾ ಮತ್ತೊಮ್ಮೆ ನಿಮಗೆಲ್ಲ ಶುಭ ಮುಂಜಾನೆಯ ಮಾತನ್ನು ಹೇಳೋದಕ್ಕೆ ನಾನು ಇಷ್ಟಪಟ್ಟು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಎಲ್ಲರೂ ಕೂಡ ಆರೋಗ್ಯವಾಗಿ ಐಶ್ವರ್ಯವಂತರಾಗಿ ಬದುಕಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. Thank you.